ಬೇಕಾಗಿ ವಿನಂತಿ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ನಾವು ನರಕಾಸುರನ ವಧೆಯ ಪ್ರಸಂಗವನ್ನು ನಾವು ನೋಡಿದ್ವಿ. ಇನ್ನು ಒಮ್ಮೆ ಕೃಷ್ಣ ದ್ವಾರಕೆಯಲ್ಲಿರುವುದಿಲ್ಲ, ಎಲ್ಲೋ ಬೇರೆ ಕಡೆ ಹೊರಗೆ ಹೋಗಿರ್ತಾನೆ ಅವ. ಈ ಸಂದರ್ಭದಲ್ಲಿ ಈ ವಸುದೇವ ಇವನಿಗೆ ಇನ್ನೊಂದು ಹೆಂಡತಿ ಇರ್ತಾಳೆ, ಆ ಕಾಶಿರಾಜನ ಮಗಳು. ಇವ ಮೊದಲಿಗೆ ಕಾಶಿರಾಜನ ಮಗಳನ್ನು ಮದುವೆ ಆಗಿರ್ತಾನೆ. ಆಗ ಕಾಶಿರಾಜ ಒಂದು ಪಟ್ಟಣವನ್ನೇ ಇವಳಿಗೆ ವಸುದೇವನಿಗೆ ಅಂತ ಭೇಟಿ ಮಾಡಿ ಇಡ್ತಾನೆ. ಆ ಪಟ್ಟಣದಲ್ಲಿ ನಂತರ ಈ ವಸುದೇವ ಮತ್ತೆ ಕಾಶಿರಾಜನ ಮಗಳು ಇಬ್ಬರು ಇರ್ತಾರೆ. ಅದರಲ್ಲಿ ಅವರಿಬ್ಬರಲ್ಲಿ ಒಂದು ಸಂತಾನ ಹುಟ್ಟುತ್ತದೆ, ಶೃಗಾಲ ಅಂತ ಅವನ ಹೆಸರು. ಶೃಗಾಲ ದೊಡ್ಡದಾಗ್ತಾನೆ. ಸ್ವಲ್ಪ ದೊಡ್ಡದಾದಾಗ ವಸುದೇವ ದೇವಕಿಯನ್ನು ಮದುವೆ ಆಗ್ಲಿಕ್ಕೆ ಬರ್ತಾನೆ. ದೇವಕಿಯನ್ನು ಮದುವೆಯಾಗಿ ಬಂದಾದ್ಮೇಲೆ ಅಲ್ಲೇ ಉಳಿದು ಬಿಡ್ತಾನೆ ಅವ. ವಾಪಸ್ ಆ ಪಟ್ಟಣಕ್ಕೇನೆ ಹೋಗ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲೇ ದೇವಕಿಯ ಮದುವೆ ಅವತ್ತೇ ಬಂಧನ, ಬಂಧನ ಆದ್ಮೇಲೆ ವಾಪಸ್ ಒಂಬತ್ತು ಮಕ್ಕಳು, ಏಳು ಮಕ್ಕಳು ಆದ್ಮೇಲೆ ವಾಪಸ್ ಬಂಧನ ಮಾಡ್ತಾರೆ. ಈ ರೀತಿ ಯಾವ ಅದಾದ್ಮೇಲೆ ಕೃಷ್ಣ ಬರ್ತಾನೆ. ಹಾಗಾಗಿ ಕೃಷ್ಣನ ಜೊತೆನೇ ಇರ್ತಾರೆ ಅಂತ ಆ ಪಟ್ಟಣಕ್ಕೆ ತಿರುಗಿ ಹೋಗ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಆದ್ರೆ ಅಷ್ಟು ಹೊತ್ತಿಗೆ ಆ ಶೃಗಾಲ ಇವ ದೊಡ್ಡವ ಆಗಿರ್ತಾನೆ, ಶಸ್ತ್ರಾಭ್ಯಾಸ ಎಲ್ಲ ಮಾಡಿ ಆ ರಾಜ್ಯ ಸಿಂಹಾಸನವನ್ನು ಆಳ್ತಿರ್ತಾನೆ. ಒಮ್ಮೆ ಇವ ದ್ವಾರಕ ಪಟ್ಟಣಕ್ಕೆ ಆಕ್ರಮಣ ಮಾಡ್ತಾನೆ. ಕೃಷ್ಣ ಇಲ್ಲ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ದ್ವಾರಕ ಪಟ್ಟಣ ಆಕ್ರಮಣ.
ಆಕ್ರಮಣ ಮಾಡುವಾಗ ಈ ಬಲರಾಮ ಇವರೆಲ್ಲ ಸೇರಿ, ಕೃಷ್ಣನ ಸೇನಾಧಿಪತಿ ಇವರೆಲ್ಲ ಸೇರಿ ಅವನಿಗೆ ಒಳ್ಳೆ ಬುದ್ಧಿ ಕಳಿಸ್ತಾರೆ. ಆಟಾಡಿಸಿ ಆಟಾಡಿಸಿ ಅವರನ್ನು ಓಡಿಸ್ತಾರೆ. ಈ ಜರಳೆಯನ್ನು ನಾವು ಸುಮ್ಮನೆ ಬಿಡುದಿಲ್ಲ, ಬಂದ್ರು ಅದಕ್ಕೆ ಕಾಡ್ಸಿ ಕಾಡ್ಸಿ ಅದು ಸತ್ರು ವಾಪಸ್ ವಾಪಸ್ ಸ್ಪ್ರೇ ಮಾಡುದು, ಇನ್ನಷ್ಟು ನರಳಿ ಅಂತ. ಅದೇ ರೀತಿ ಈ ಶೃಗಾಲನಿಗೂ ಕೂಡ ಬಲರಾಮ ಎಲ್ಲ ಸರಿಯಾಗಿ ಕಾಡಿಸಿ ಅವನನ್ನು ಕಳಿಸ್ತಾರೆ. ಅದಾದ್ಮೇಲೆ ಅವ ಒಂದು ಪತ್ರ ಬರೀತಾನೆ ಕೃಷ್ಣನಿಗೆ. ಕೃಷ್ಣ, ನಾನು ನಿಜವಾದ ವಾಸುದೇವ. ವಾಸುದೇವ ಅಂತ ಹೇಳಿದ್ರೆ ವಸುದೇವನ ಮಕ್ಕಳು ಅಂತ. ಈ ಶೃಗಾಲಸ ವಸುದೇವನ ಮಗನೇ, ಇವ ದೊಡ್ಡವ, ಕೃಷ್ಣ ಚಿಕ್ಕವ. ಹಾಗಾಗಿ ನಿಜವಾದ ವಾಸುದೇವ ನಾನು, ನೀನಲ್ಲ. ಹಾಗಾಗಿ ಇನ್ನಿಂದ ನನ್ನ ಮುದ್ರೆಗಳನ್ನು ನೀನು ಧರಿಸಬೇಡ. ಅವನು ಯಾವ ಮುದ್ರೆ? ಅವನದ್ದು ಶಂಖ ಅಂತೆ, ಚಕ್ರ ಅವನದ್ದಂತೆ, ಗರುಡ ಅವನದ್ದಂತೆ, ಇದೆಲ್ಲ ಶೃಗಾಲನ ಮುದ್ರೆ ಅಂತೆ. ಅದನ್ನು ಕೃಷ್ಣ ನೀನು ಧರಿಸಬೇಡ ಅಂತ ಹೇಳ್ತಾನೆ. ಇದನ್ನು ಬೇಗ ನೀನು ಬಿಟ್ಟು ಬಿಡು ಅಂತ. ಅದಕ್ಕೆ ಕೃಷ್ಣ ಒಂದು ರಿಪ್ಲೈ ಕೊಡ್ತಾನೆ, ಸರಿ ಸರಿ ಬೇಗ ಬಂದು ಬಿಡಿಸ್ತೇನೆ ಅಂತ. ಅದು ನಿಜವಾಗಿ ಕೃಷ್ಣನದ್ದೇ ಮುದ್ರೆಗಳು, ಅವು ವಾಸುದೇವ ಆದದ್ರಿಂದ ಏನಲ್ಲ. ಆದ್ರೆ ಇವನದ್ದು ಹಾಗೆಲ್ಲ. ಅವ ಅವಸ ತಂದೆಯ ಮಗನೇ, ಅವನಿಗೆ ತುಂಬಾ ಪ್ರಸಿದ್ಧಿ ಬರ್ತಾ ಉಂಟು. ಆದ್ರೆ ನಾನು ದೊಡ್ಡವ, ನಂಗೆ ಬರ್ಬೇಕು, ಅವನಿಗೆಲ್ಲ ಅಂತ ಇವನಿಗೆ ಹೊಟ್ಟೆ ಕಿಚ್ಚು. ಒಂದೇ ತಂದೆ ಆದ್ರೂ ದುಷ್ಟ, ಒಬ್ಬ ದುಷ್ಟ ಇನ್ನೊಬ್ಬ ದೇವರು. ಈ ಕೃಷ್ಣ ನಂತರ ಆ ಶೃಗಾಲ ವಾಸುದೇವನ ಶೃಗಾಲನ ಊರಿಗೆ ಹೋಗ್ತಾನೆ. ಹೋಗಿ ಅಲ್ಲಿ ಅವನನ್ನು ಸಂಹಾರ ಮಾಡ್ತಾನೆ. ಅಲ್ಲಿ ಯುದ್ಧಕ್ಕೆ ಅಂತ ಹಿಂದೆ ಹೋಗ್ಲಿಕ್ಕೆ ಆದಾಗ, ಅವನ ಪಟ್ಟಣಕ್ಕೆ ಹೋಗ್ಲಿಕ್ಕೆ ಆದಾಗ ಹೋಗಿ ಶಂಖನಾದ ಮಾಡ್ತಾರೆ. ಶಂಖನಾದ, ನಾನು ಯುದ್ಧಕ್ಕೆ ಸಿದ್ಧ ಅಂತ. ಆಗ ಇವ ಬರ್ತಾನಂತೆ, ಒಂದು ಎಂಟ್ರಿ ಕೊಡ್ತಾನೆ, ನೋಡಿ ಎಲ್ರು ನಗಾಡ್ತಾನೆ ಕೂತ್ಕೊಂಡ್ರು. ಏನು ಅಂತ ಕೇಳಿದ್ರೆ, ತಮಾಯಾಂತಂ ರಥೋಪಸ್ಥೆ ಸುವರ್ಣ ಗರುಡೇ ಸ್ಥಿತಂ ಸುವರ್ಣ ಬಾಹುಯುಗಲಂ ಯುಗಲಂ ಅಪಶ್ಯತ್ ಪೌಂಡ್ರಕಂ ಹರಿಹಿ ಅಂತ. ಇವ ಬರ್ತಿದ್ದಾನೆ, ಇವ ಹೇಳಿದ್ದಲ್ಲ ಅದೆಲ್ಲ ನನ್ನ ಚಿಹ್ನೆ ಅಂತ. ಹಾಗಾಗಿ ಒಂದು ಕೃತಕ ಬಂಗಾರದ ಗರುಡ, ಅವ ರಥದಲ್ಲಿ ಬರ್ತಿದ್ದಾನೆ, ಆದ್ರೂ ಒಂದು ಗರುಡ ಸಿಕ್ಕಿಸಿ ಅದಕ್ಕೆ ಒಂದು ಗರುಡ ವಾಹನ ಅಂತ ಮಾಡ್ಕೊಂಡು ಬರ್ತಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಕೃಷ್ಣನಿಗೆ ನಾಲ್ಕು ಕೈ, ಚತುರ್ಭುಜ ಕೃಷ್ಣ. ಹಾಗಾಗಿ ಇವನಿಗೆ ನಾಲ್ಕು ಕೈ ಬೇಕಲ್ಲ, ಎರಡು ಕೈ ಅಂತೂ ಉಂಟು, ಇನ್ನು ನಾಲ್ಕು ಕೈಗೆ ಬಂಗಾರದ ಕೈ ಸಿಕ್ಕಿಸ್ಕೊಂಡಿದ್ದಾನೆ. ಅದಾದ್ಮೇಲೆ ಅವ ಅದಕ್ಕಿಂತ ಹಿಂದೆ ಎಲ್ಲ ಸಿದ್ಧತೆ ಮಾಡ್ತಿರುವಾಗ ಅವ ಎಲ್ಲ ಹಾಕೊಂಡು ಎಲ್ಲರಿಗೆ ಕೇಳ್ತಾನೆ, ನೋಡಿ ನೋಡಿ ಕೃಷ್ಣನ ತರನೇ ಇದನ್ನೆಲ್ಲ ಅಂತ. ಆಗ ಹೇಳ್ತಾರೆ, ಅಲ್ಲಿ ಏನೋ ಒಂದು ಕಮ್ಮಿ ಉಂಟು.
ಎಲ್ಲ ಸರಿ ಉಂಟ, ಏನೋ ಒಂದು ಕಮ್ಮಿ ಉಂಟು ಅಂತ. ಏನು ಕಮ್ಮಿ? ಏನು? ಆ ಶ್ರೀವತ್ಸ ಚಿಹ್ನೆ ಇಲ್ಲ, ಅದು ಶ್ರೀವತ್ಸ ಚಿಹ್ನೆ ಅಂತ ಅದರಲ್ಲಿ ಲಕ್ಷ್ಮಿಯ ಸ್ಥಾನ ಅದು, ಹಾಗಾಗಿ ಲಕ್ಷ್ಮಿ ಯಾವತ್ತು ಇರ್ತಾಳಲ್ಲಿ, ಆ ಚಿಹ್ನೆ ನಿನ್ಗೆ ಇಲ್ಲ, ಮತ್ತೆಲ್ಲ ಕೃಷ್ಣನ ತರನೇ ಇದೆ ಅಂತ. ಚಿಹ್ನೆ ಬರ್ಬೇಕಲ್ಲ, ಎಂತ ಮಾಡುದು? ಆ ಚಿಹ್ನೆನೇ ಅವನಿಗೆ ಗೊತ್ತಿಲ್ಲ. ಅದಕ್ಕೆ ಕೆಲವೊಬ್ಬರ ತರ ಕೇಳಿ ತಿಳ್ಕೊಳ್ತಾನೆ, ಈ ರೀತಿ ಚಿಹ್ನೆ ಇರ್ತದೆ ಆ ರೀತಿ ಅಂತೆಲ್ಲ. ಅವ ಏನ್ ಮಾಡ್ತಾನೆ, ಹೋಗಿ ಮುದ್ರೆ ಹಾಕೊಳ್ತಾನೆ ಆ ಚಿಹ್ನೆ, ಕೃಷ್ಣನ ತರ ಕಾಣಬೇಕು ಅಂತ ಅವನೇ ಮೈ ಸುಡ್ಕೊಂಡ ಅಂತ. ಹೀಗೆ ಕೃಷ್ಣನ ತರನೇ ಕಾಣ್ಬೇಕು, ನಾನೇ ಕೃಷ್ಣ ವಾಸು ವಾಸುದೇವ ಅಂತೆಲ್ಲ ನಾಟಕ ಮಾಡ್ಕೊಂಡು ಬರ್ತಾನೆ. ಇದನ್ನು ನೋಡುವಾಗ ಕೃಷ್ಣನಿಗೆ ಜೋರ್ ನಗಾಡ್ಲಿಕ್ಕೆ ಬರ್ತದೆ, ಇವು ಎಂತ ಮೂರ್ಖ. ಹಿಂದೆ ನಾವು ನೋಡಿದ್ವಿ ಈ ಕಾಲಯವನ, ಇವ ಮಲಗಿನ್ ಮಲಗಿದ್ದವ ಪರಮಾತ್ಮ ಅಂತ ಹೇಳಿ ಎಲ್ಲರೂ ಪರಮಾತ್ಮ ಎಲ್ಲರೂ ದೇವರೇ ಅಂತ ಆ ಒಂದು ಭಾವನೆಯಲ್ಲಿ ಅವನಿಗೆ ಒದ್ದಿದ ಅಂತ, ಹಾಗಾಗಿ ಅವನನ್ನು ಪರಮಾತ್ಮ ಸಂಹಾರ ಮಾಡಿದ ಅಂತ. ಆದ್ರೆ ಈ ಶೃಗಾಲ ಹಾಗೆಲ್ಲ, ನಾನೇ ದೇವರು ಅಂತ, ಹಾಗಾಗಿ ಅವನನ್ನೂ ಕೂಡ ಪರಮಾತ್ಮ ಸಂಹಾರ ಮಾಡ್ತಾನೆ. ಯಾವತ್ತು ದೇವರೊಬ್ಬನೇ, ಆದ್ರೆ ನಾನೇ ದೇವರು ಅಥವಾ ಎಲ್ಲರೂ ದೇವರು ಅಂತ ಮಾಡ್ತಿದ್ದವರಿಗೆ ಪರಮಾತ್ಮ ಶಿಕ್ಷೆ ಕೊಡ್ತಾನೆ ಅಂತ. ಹೀಗೆ ಆ ಶೃಗಾಲನ ಸಂಹಾರ ಕೃಷ್ಣ ಮಾಡ್ತಾನೆ. ಇದೆಲ್ಲ ಆದ್ಮೇಲೆ ಸೂರ್ಯಗ್ರಹಣ ಬರ್ತದೆ ಅಂತ ಉಂಟು. ಅದು ಇರುವುದು ಒಂದೇ ಸರ್ತಿ ಇರುವುದು. ಈ ಮಧ್ವಾಚಾರ್ಯರ ಕಥೆಯಲ್ಲಿಯೂ ಬರ್ತದೆ, ಒಮ್ಮೆ ಸೂರ್ಯಗ್ರಹಣ ಬಂತು, ಗ್ರಹಣ ಒಮ್ಮೆ ಬಂತು, ಹಾಗಾಗಿ ಅವರು ಹೋಗಿ ಅಲ್ಲಿ ವಿಶೇಷ ತರ್ಪಣ ಎಲ್ಲ ಮಾಡಿದ್ರು ಅಂತ. ಈಗ ನಮ್ಗೆ ಆದ್ರೆ ಅನೇಕ ಸೂರ್ಯಗ್ರಹಣ, ಚಂದ್ರಗ್ರಹಣ, ಅನೇಕ ಗ್ರಹಣಗಳು ಕಾಣ್ತದೆ. ಆದ್ರೆ ಮಧ್ವಾಚಾರ್ಯರಿಗೆ ಒಂದೇ ಗ್ರಹಣ ಇತ್ತು. ಈ ಕೃಷ್ಣನ ಕಥೆಯಲ್ಲಿಯೂ ಕೂಡ ಒಂದೇ ಗ್ರಹಣ ಬರ್ತದೆ. ಅದು ಯುಗದ ಕಾಲದ ವ್ಯತ್ಯಾಸದಿಂದ ಇರಬಹುದು. ಅವರಿಗೆಲ್ಲ ಒಂದೇ ಗ್ರಹಣ ಬರ್ತಾ ಇದ್ದದ್ದು, ನಮ್ಗೆ ಅನೇಕ ಗ್ರಹಣಗಳು ಅಂತ. ಅಂತೂ ಈ ಗ್ರಹಣದ ಕಾಲದಲ್ಲಿ ನಾವು ಸಾಧನೆ ಮಾಡಿದ್ರೆ ತುಂಬಾ ವಿಶೇಷ ಅಂತ. ಜಪತಪಾತಿಗಳಿಗೆ ಅನೇಕ ಪುಣ್ಯ, ತುಂಬಾ ಪುಣ್ಯ ಅಂತ. ಹಾಗಾಗಿ ಹತ್ತು ನಿಮಿಷ ಇದ್ರೂ ಕೂಡ ಪಟ್ಟ ಸ್ನಾನ ಮಾಡಿ ಜಪ ಮಾಡಿ ಕೃಷ್ಣಾರ್ಪಣೆ ಬಿಟ್ಟು ವಾಪಸ್ ಸ್ನಾನ ಮಾಡುದು ಅಂತ. ಹೀಗೆ ಗ್ರಹಣ ಬರ್ತದಂತೆ. ಆಗ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಜಾಗದಲ್ಲಿ ಒಳ್ಳೆ ಕೆಲ ಒಳ್ಳೆ ಕೆಲಸ ಮಾಡಬೇಕು. ಕೃಷ್ಣ ದ್ವಾರಕದಲ್ಲಿದ್ದಾನೆ, ದ್ವಾರಕ ಒಳ್ಳೆ ಜಾಗನೇ, ಪರಮಾತ್ಮನಿಂದ ನಿರ್ಮಿತ ನಿರ್ಮಿತವಾದಂತಹದ್ದೇ ಕ್ಷೇತ್ರ, ಪರಶುರಾಮ ಕ್ಷೇತ್ರ ತರನೇ ಅದು ದ್ವಾರಕ ಕೃಷ್ಣನ ಕ್ಷೇತ್ರ. ಕೃಷ್ಣ ಅಲ್ಲಿದ್ರೂ ಕೂಡ ಪ್ರಭಾಸ ಅಂತ ಒಂದು ಜಾಗಕ್ಕೆ ಹೋಗ್ತಾನೆ. ಅಂದ್ರೆ ಅದು ಯಾವಾಗ್ಲೂ ಹಾಗೇನೆ, ನಮ್ಮ ಮನೆ ನಮ್ಗೆ ಬೇಡದಿದ್ದದ್ದೇ, ಬೇರೆಯವರದ್ದೇ ನಮ್ಗೆ ಚಂದ ಕಾಣುದು, ಬೇರೆಯವರದ್ದೇ ನಮ್ಮದು ಎಷ್ಟೇ ಒಳ್ಳೇದಿದ್ರೂ ಕೂಡ ಅಲ್ಲಿಗೆ ಹೋಗುವ ಅಂತ.
ಕೃಷ್ಣ ಸಹ ಕೂಡ ಎಲ್ಲ ಆ ದ್ವಾರಕದ ದ್ವಾರಕ ಪಟ್ಟಣದವರು ಎಲ್ಲರೂ ಕೂಡಿ ಆ ಪ್ರಭಾಸ ಕ್ಷೇತ್ರಕ್ಕೆ ಹೋಗ್ತಾರೆ. ಅಲ್ಲಿ ಕೃಷ್ಣ ಮಾತ್ರ ಹೋಗುದಲ್ಲ, ಈ ವೃಂದಾವನದ ಜನ ಜನರೂ ಬರ್ತಾರೆ, ನಂದಗೋಪ, ಯಶೋದೆ ಇವರೂ ಬರ್ತಾರೆ, ಆಚೆಯಿಂದ ಪಾಂಡವರೂ ಬರ್ತಾರೆ. ಈ ರೀತಿ ಎಲ್ಲರ ಒಂದು ಗೆಟ್ ಟುಗೆದರ್ ಆಗ್ತದೆ, ಎಲ್ಲರ ಒಂದು ಮೀಟಿಂಗ್ ಎಲ್ಲ ನಡೀತದೆ. ಆಗ ಈ ಯಶೋದೆ, ನಂದಗೋಪ ಎಲ್ಲ ಕೃಷ್ಣನನ್ನು ಕರೆದು, ನೀನು ತುಂಬಾ ಬ ಸಮಯ ಆದ್ಮೇಲೆ ಸಿಗ್ತಾ ಇದ್ದೀ, ಹೇಗಿದ್ಯಾ, ಆರಾಮಿದ್ಯಾ ಎಲ್ಲ ವಿಚಾರಿಸ್ತಾರೆ. ಈ ಗೋಪಿಕಾ ಸ್ತ್ರೀಯರು ಇವರೆಲ್ಲರೂ ಈ ಕೃಷ್ಣನ ಹದಿನಾರು ಸಾವಿರದ ನೂರ ಹೆಂಡತಿ ನೂರ ಎಂಟು ಹೆಂಡತಿಯರಿದಾರಲ್ಲ, ಅವ್ರ ಹತ್ರ ಮಾತಾಡ್ತಿರ್ತಾರೆ. ನೀವು ಹೇಗೆ ಕೃಷ್ಣ ಮದುವೆ ಆದದ್ದು, ನಿಮ್ಮ ಕತೆ ಏನು, ಲವ್ ಮ್ಯಾರೇಜ್ ಅಲ್ಲ, ಅದು ಎಲ್ಲರಿಗೊಂದು ಕುತೂಹಲನೆ, ಏನೇನ್ ನೋಡಿದ್ದು, ಎಲ್ಲಿ ಸಿಕ್ಕಿದ್ದು ನೀವು, ಎಲ್ ಏನ್ ಮಾತಾಡಿದ್ರಿ ಅಂತೆಲ್ಲ. ಆಗ ಅವರೆಲ್ಲ ಪಟ್ಟ ಪಟ್ಟಾಂಗೆಲ್ಲ ಹಾಕ್ತಾ ಇದ್ರು. ಅದು ಬೇರೆ ಹೆಣ್ಣು ಮಕ್ಕಳು ಇದ್ದದ್ದೆಲ್ಲಾ ಪಟ್ಟಾಂಗ. ನಾನು ಕೃಷ್ಣನ ಇಷ್ಟು ಚಿಕ್ಕ ಇರುವಾಗ ನೋಡಿದ್ದು, ಈಗ ಇಷ್ಟು ದೊಡ್ಡದಾಗಿದ್ದಾನೆ, ಈಗ ಅವನಿಗೆ ಇಷ್ಟು ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಈ ರೀತಿ ಎಲ್ಲ ಪಟ್ಟಾಂಗ ಹಾಕ್ತಾ ಇರ್ತಾರೆ. ಈ ದ್ರೌಪದಿಯು ಕೂಡ, ಕುಂತಿಯು ಕೂಡ, ಕುಂತಿ ವಸುದೇವನಿಗೆ ಬಂದು ಕೇಳ್ತಾಳೆ, ಅಹ್ ಇಷ್ಟು ಸಮಯ ಆದ್ರೂ ನಾವ್ ಇಷ್ಟೆಲ್ಲ ಕಷ್ಟದಲ್ಲಿದ್ರೂ ಕೂಡ ನೀನು ಒಮ್ಮೆ ಸಹ ನೋಡ್ಲಿಕ್ಕೆ ಬರ್ ಬರ್ಲಿಲ್ವಲ್ಲ ಅಂತ. ವಸುದೇವಲ್ಲ, ನಂಗೆ ದೇವರ ಇಚ್ಛೆ, ಏನ್ ಮಾಡ್ಲಿಕ್ಕೂ ಇಲ್ಲ, ನಾನು ಹೀಗೆ ಬಂಧನದಲ್ಲಿದ್ದೆ, ಈ ರೀತಿ ಎಲ್ಲ ಆಯ್ತು, ಅವ ಮಾತಾಡ್ತಾನೆ. ಈ ರೀತಿ ಹೋದದ್ದು ಗ್ರಹಣಕ್ಕೆ ಅಂತ, ಆದೇ ಆದದ್ದು ಮಾತುಕತೆ. ಆದ್ರೆ ಗ್ರಹಣದ ಹೊತ್ತಿಗೆ ಗ್ರಹಣದ ಆ ನಿಯಮಗಳನ್ನೆಲ್ಲ ಪಾಲಿಸಿ ವ್ರತಗಳನ್ನೆಲ್ಲ ಆಚರಣೆ ಮಾಡಿ ಎಲ್ಲರೂ ನಂತರ ತಿರುಗಿ ಬರ್ತಾರೆ, ಮರಳಿ ಬರ್ತಾರೆ ಅಂತ. ಇದೆಲ್ಲ ಆದ್ಮೇಲೆ ಈ ಕೃಷ್ಣನ ಮೊದಲನೇ ಮಗ ಪ್ರದ್ಯುಮ್ನ ಅಂತ, ರುಕ್ಮಿಣಿಯಲ್ಲಿ ಹುಟ್ಟಿದಂತಹ ಮೊದಲನೇ ಮಗ. ರುಕ್ಮಿಣಿ ಮೊದಲ ಹೆಂಡತಿ, ಅವನ ಅವಳಲ್ಲಿ ಮೊದಲನೇ ಮಗ ಪ್ರದ್ಯುಮ್ನ ಅಂತ. ಈ ಶಂಬಾಸುರ ಅಂತ ಒಬ್ಬ ಅಸುರ, ಶಂಬರಾಸುರ ಅಂತ. ಈ ಅಸುರ ಅವನಿಗೆ ಇವ ಮಾಯವಿದ್ಯನ್ನೆಲ್ಲ ಕಲ್ತಿರ್ತಾನೆ. ಈ ಮಾಟ ಮಂತ್ರ, ಮಾಯಾಜಾಲ ಇದೆಲ್ಲ ಅವನಿಗೆ ಗೊತ್ತಿರ್ತದೆ. ಹಾಗಾಗಿ ಅವ ತಿಳ್ಕೊಳ್ತಾನೆ, ಏನು ಕೇಳಿದ್ರೆ ಕೃಷ್ಣನ ಮೊದಲೆಯನ ಮೊದಲನೆಯ ಮಗನಿಂದ ಇವನಿಗೆ ಸಾವು ಅಂತ. ಹಾಗಾಗಿ ಈ ಅನಿರುದ್ಧ ಪ್ರದ್ಯುಮ್ನ ಹುಟ್ಟಿದ ಕೂಡ್ಲೆ ಈ ಶಂಬ ಶಂಬರಾಸುರ ಹೋಗಿ ಆ ಮಗುವನ್ನೇ ಅಪಹರಿಸಿಕೊಂಡು ಬರ್ತಾನೆ. ಬಂದು ಒಂದು ಸಮುದ್ರಕ್ಕೆ ಬಿಸಾಕಿ ಹೋಗ್ತಾನೆ.
ಈ ಸಮುದ್ರದಲ್ಲಿ ಒಂದು ಮೀನು ಬಂದು ಆ ಮಗುವನ್ನು ತಿಂತದೆ. ಅದಾದ್ಮೇಲೆ ಒಬ್ಬ ಬೆಸ್ತ ಅವನಿಗೆ ಆ ಮೀನು ಸಿಗ್ತದೆ. ನೋಡುವಾಗ ಏನೋ ಒಂದು ಹೊಟ್ಟೆಯಲ್ಲಿ ಉಂಟು ಅಂತ ಗೊತ್ತಾಗ್ತದೆ. ತುಂಬಾ ಜಾಗ್ರತೆಯಲ್ಲಿ ಹೊಟ್ಟೆ ಸೀಳ್ತಾನೆ, ಮಗು ಸಿಗ್ತದೆ. ಮಗು ತುಂಬಾ ಚಂದ ಉಂಟು ಅಂತ ಹೋಗಿ ರಾಜನಿಗೆ ಕೊಡ್ತಾನೆ. ಆ ರಾಜ ಹೋಗಿ ಹೋಗಿ ಶಂಬರಾಸುರನೇ, ಇವ ಓ ಮಗು ತುಂಬಾ ಚಂದ ಉಂಟಲ್ಲ, ಸರಿ ಸಾಕು ಅಂತ ಒಂದು ದಾಸಿಯನ್ನು ನೇಮಕ ಮಾಡ್ತಾನೆ. ಈಗ ಮಕ್ಕಳನ್ನು ಸಾಕ್ಬೇಕು ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಹೆಚ್ಚು ಕೊಡುದು, ಅವರು ಚೆನ್ನಾಗಿ ಸಾಕ್ತಾರೆ ಅಂತ. ಹಾಗಾಗಿ ಒಬ್ಳು ರತಿ ಅಂತ ಒಬ್ಳು ದಾಸಿ ಇವಳಿಗೆ ಕೊಡ್ತಾನೆ. ಈ ರತಿ ಯಾರು ಅಂತ ಕೇಳಿದ್ರೆ ಈ ಪ್ರದ್ಯುಮ್ನ, ಇವ ಮೂಲ ರೂಪದಲ್ಲಿ ಮನ್ಮಥ, ಅವನ ಮೂಲ ರೂಪದಲ್ಲಿ ಪತ್ನಿ ರತಿದೇವಿ. ಆ ರತಿದೇವಿಯ ಈಗ ದಾಸಿಯ ರೂಪದಲ್ಲಿ ಬಂದಿದ್ದಾಳೆ. ಇವಳು ಮಗುವನ್ನು ಸಾಕಬೇಕು, ತನ್ನ ಗಂಡನನ್ನು ಸಾಕಬೇಕು, ಗಂಡನನ್ನು ಮಗುವ ಹಾಗೆ ಸಾಕಬೇಕು. ಒಳ್ಳೆ ಅವಳಿಗೆ ಕೆಲವೊಂದೆಲ್ಲ ವಿದ್ಯೆ ಗೊತ್ತಿರ್ತದೆ, ಹಾಗಾಗಿ ಒಳ್ಳೆ ಔಷಧಿ ಎಲ್ಲ ಮಾಡಿ ಮದ್ದುಗಿದ್ದೆಲ್ಲ ಮಾಡಿ ನಾಲ್ಕು ವರ್ಷದಲ್ಲಿ ಹದಿನಾರು ವರ್ಷದ ಹುಡುಗನನ್ನಾಗಿ ಮಾಡ್ತಾಳೆ. ಈಗ ನಾವು ತರಕಾರಿಗೆ ಹಾಕ್ತೇವೆ, ಮನುಷ್ಯರಿಗೆ ಇನ್ನೂ ಬರಲಿಲ್ಲ, ಆದ್ರೆ ಅವಳಿಗೆ ಮನುಷ್ಯರಿಗೂ ಮಾಡ್ಲಿಕ್ಕೆ ಗೊತ್ತಿತ್ತು. ಆ ಪ್ರದ್ಯುಮ್ನನನ್ನು ಹದಿನಾರು ವರ್ಷದ ಹುಡುಗ ಮಾಡ್ತಾಳೆ. ಅದಾದ್ಮೇಲೆ ಹೇಳ್ತಾಳೆ, ನೋಡು ನಾನು ನಿನ್ನ ಹೆಂಡತಿ, ನೀನು ಕೃಷ್ಣನ ಮಗ, ನಿನ್ನನ್ನು ಈ ಶಂಬರಾಸುರ ಇಲ್ಲಿ ಬಿಸಾಕಿದ್ದು, ನೀನು ಶಂಬರಾಸುರನನ್ನು ಕೊಲ್ಬೇಕು ಅಂತ. ಸರಿ ಅಂತ ಅಸ್ತ್ರಶಸ್ತ್ರ ಎಲ್ಲ ಕಲ್ತಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಈ ಮಾಯವಿದ್ಯೆಯನ್ನು ಕಲ್ತಿರ್ತಾನೆ. ಹಾಗಾಗಿ ಹೋಗಿ ಆ ಅಸುರನನ್ನು ಸಂಹಾರ ಮಾಡ್ತಾನೆ. ನಂತರ ವಾಪಸ್ ಕೃಷ್ಣನ ಹತ್ರ ಹೋಗ್ತಾನೆ. ಈ ಪ್ರದ್ಯುಮ್ನ ಮತ್ತೆ ರತಿ ಇವರಿ ಇಬ್ಬರಲ್ಲಿ ಒಬ್ಬ ಮಗ ಹುಡ್ತಾನೆ, ಅನಿರುದ್ಧ ಅಂತ. ಒಮ್ಮೆ ಒಬ್ಬ ಅಸುರ, ಬಾಣಾಸುರ ಅಂತ ಒಬ್ಬ ಅಸುರ, ಈ ಅಸುರನಿಗೆ ಒಂದು ಮಗಳು ಉಷಾ ಅಂತ. ಈ ಫ್ಯಾನ್ ಇರ್ತದಲ್ಲ ಆ ಮಗಳು ಉಷಾ. ಅವಳಿಗೆ ಒಮ್ಮೆ ಕನಸಿನಲ್ಲಿ ಒಬ್ಬ ಹುಡುಗ ಕಾಣ್ತಾನೆ, ಒಬ್ಬ ವ್ಯಕ್ತಿ ಕಾಣ್ತಾನೆ. ಅವ ತುಂಬಾ ಚಂದ ಇರ್ತಾನೆ, ಅವನನ್ನೇ ಮದುವೆ ಆಗ್ಬೇಕು ಅಂತ ಅವಳು ನಿರ್ಧಾರ ಮಾಡ್ತಾಳೆ. ಆದ್ರೆ ಎಲ್ಲಿಂದ ಹುಡುಕುದು? ಗೂಗಲ್ ಇರಲಿಲ್ಲ, ಫೇಸ್ಬುಕ್ ಇರಲಿಲ್ಲ, ಯಾರಂತ ಹೇಗೆ ಕೊಡುವುದು? ಆದ್ರೆ ದೇವರ ಲೀಲೆ ನೋಡಿ, ಯಾರಿಗೆ ಏನ್ ಬೇಕೋ ಅವರಿಗೆ ಅದನ್ನೇ ಕೊಟ್ಟು ಕಳಿಸಿರ್ತಾನೆ. ಈ ಉಷಾ ದೇವಿಗೆ ಚಿತ್ರ ಚಿತ್ರಲೇಖ ಅಂತ ಒಬ್ಳು ಮಿತ್ರಿ, ಫ್ರೆಂಡ್, ಗೆಳತಿ. ಇವಳಿಗೊಂದು ಸ್ಪೆಷಲ್ ಟ್ಯಾಲೆಂಟ್ ಇರ್ತದೆ, ಯಾರನ್ನೂ ಕೂಡ ಅವರ ಹಾಗೇನೆ ಚಿತ್ರ ಬರೆದು ತೋರಿಸ್ತಾಳೆ.
ಈ ಚಿತ್ರಲೇಖಳಿಗೆ ಅವಳಿಗೆ ಯಾರನ್ನು ನೋಡಿದ್ರೂ ಕೂಡ ಅವರ ಹಾಗೇನೆ ಚಿತ್ರ ಬರೀಲಿಕ್ಕೆ ಗೊತ್ತಿರ್ತದೆ, ಅಷ್ಟು ದೊಡ್ಡ ಆರ್ಟಿಸ್ಟ್. ಅವಳು ಏನ್ ಮಾಡ್ತಾಳೆ, ಎಲ್ಲ ರಾಜಕುಮಾರರ ರಾಜರ ಚಿತ್ರ ಎಲ್ಲ ಬಿಡಿಸ್ಲಿಕ್ಕೆ ಶುರು ಮಾಡ್ತಾಳೆ. ಆಗಿನ ಕಾಲದಲ್ಲಿರುವಂತಹ ಎಲ್ಲ ರಾಜರ ಚಿತ್ರ ಬಿಡಿಸ್ತಾ ಬರ್ತಾಳೆ. ನೋಡಿ ಎಷ್ಟು ಅದ್ಭುತ ಅಂತ. ಈಗನೇ ನಮ್ಗೆ ನಮ್ಮ ಪಕ್ಕದಲ್ಲಿ ಯಾರಿದ್ದಾರೆ ಅಂತಾನೆ ಗೊತ್ತಿಲ್ಲ, ಆದ್ರೆ ಅವಳು ಆಗಿನ ಕಾಲದ ಎಲ್ಲ ರಾಜರುಗಳ ಚಿತ್ರ ಬರಿಸ್ತಾಳೆ. ರಾಜರ ರಾಜಕುಮಾರರ ಎಷ್ಟು ಸಾವಿರ ಸಾವಿರ ರಾಜರಿದ್ರು, ಎಲ್ಲರ ಚಿತ್ರ ಮಾಡ್ತಾಳೆ. ಮಾಡ್ತಾ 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 ಕೃಷ್ಣನ ಚಿತ್ರ ಮಾಡ್ತಾಳೆ. ಆಗ ತೋರಿಸುವಾಗ ಉಷಾದೇವಿ ಹೇಳ್ತಾಳೆ, ಸ್ವಲ್ಪ ಇದೇ ರೀತಿ ಇದ ಇದಾನೆ ಅವ, ಏನೋ ಇದೇ ರೀತಿ ಉಂಟು, ಆದ್ರೆ ಸ್ವಲ್ಪ ಏನೋ ಆಚೆ ಈಚೆ ಉಂಟಲ್ಲ ಅಂತ. ಸರಿ ಅಂತ ಈ ಪ್ರದ್ಯುಮ್ನನ ಚಿತ್ರ ಬಿಡಿಸ್ತಾಳೆ. ಏ ಇನ್ನು ಇದು ಇನ್ನೂ ಹತ್ರ ಹತ್ರ ಉಂಟು, ಆದ್ರೆ ಇದಲ್ಲ ಹತ್ರನೇ ಉಂಟು. ಸರಿ ಅಂತ ಅನಿರುದ್ಧನ ಚಿತ್ರ ಬಿಡಿಸ್ತಾಳೆ. ಆ ಇವನೇ, ಓ ಹಾಗಾದ್ರೆ ಇವ ಕೃಷ್ಣನ ಮೊಮ್ಮಗ, ನಂಗೆ ಇವನನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಆದ್ರೆ ಅನಿರುದ್ಧ ಒಮ್ಮೆ ಮಲಗಿರ್ತಾನೆ, ಹೇಗೆ ಕರ್ಕೊಂಡು ಬರ್ಬೇಕು ಹೇಳಿ ಏನಾದ್ರೂ ಕರ್ಕೊಂಡು ಬರ್ಬೇಕು ಬರ್ಬೋದು. ಇವಳೇನ್ ಮಾಡ್ತಾಳೆ, ಸೀದಾ ಕಿಡ್ನಾಪ್. ಅದು ಹೇಗೆ, ಅವಳು ಅವ ಅನಿರುದ್ಧ ಮಂಚದಲ್ಲೇ ಮಲಗಿರ್ತಾನೆ, ಈ ಮಂಚವನ್ನೇ ತಕೊಂಡು ಬರ್ತಾಳೆ. ತಕೊಂಡು ಬಂದು ಅವಳ ಕೋಣೆಯಲ್ಲಿ ಇಡ್ತಾಳೆ. ಇವ ಬೆಳಿಗ್ಗೆ ಎದ್ದು ನೋಡ್ತಾನೆ, ಶಾಕ್, ಈ ಎಲ್ಲಿಗೆ ಬಂದೆ ನಾನು, ಈ ಮನೆ ತರ ಕಾಣ್ತಿಲ್ಲ ಅಂತ. ಮತ್ತೆ ಉಷಾದೇವಿ ಎಲ್ಲ ಹೇಳ್ತಾಳೆ. ಅದಾದ್ಮೇಲೆ ಅವರು ಗಂಧರ್ವ ವಿವಾಹ ಮಾಡ್ತಾರೆ. ಅಂದ್ರೆ ಕ್ಷತ್ರಿಯರಿಗೆ ಆ ಒಂದು ಮದ್ವೆ ರೀತಿ ಉಂಟು. ಏನಂತ ಕೇಳಿದ್ರೆ, ನಾವು ಎಲ್ ನಾವಿಬ್ರು ಒಪ್ ಇಬ್ರು ಗಂಡ್ ಹುಡುಗ ಹುಡುಗಿ ಒಪ್ಪಿದ್ರೆ ಮದ್ವೆ ಆದ ಹಾಗೇನೆ ಅಂತ. ಪುರೋಹಿತರು ಬೇಕು ಅಂತಿಲ್ಲ, ಹೋಮ ಬೇಕು ಅಂತಿಲ್ಲ, ಏನು ಬೇಕು ಅಂತಿಲ್ಲ. ಆ ಕ್ಷತ್ರಿಯರಿಗಿರುವುದು ಮಾತ್ರ ಇದು. ಹಾಗಾಗಿ ಅವರು ಆ ಮದ್ವೆ ಮಾಡ್ಕೊಳ್ತಾರೆ. ಒಮ್ಮೆ ಒಬ್ಬ ಭಟ ಇವ ಉಷಾದೇವಿಯ ಕೋಣೆಗೆ ಹತ್ರ ಬರುವಾಗ ಸಂದೇಹ ಬರ್ತದೆ, ಯಾರೋ ಒಬ್ಬ ಪುರುಷ ಇದ್ದಾನೆ ರಾಣಿಯ ಕೋಣೆಯಲ್ಲಿ, ಯಾರೋ ಒಬ್ಬ ಇದ್ದಾನೆ, ಒಳಗೆ ನೋಡ್ಲಿಕ್ಕೆ ಬರ್ತಾಳೆ. ಆಗ ಈ ಅನಿರುದ್ಧ ಅವನನ್ನು ಸಂಹಾರ ಮಾಡಿ ಹಾಕ್ತಾನೆ. ಆ ಸುದ್ದಿ ಈ ಬಾಣಾಸುರ ತನಕ ಹೋಗ್ತದೆ, ಹೀಗೆ ಯಾರೋ ನನ್ನ ಮಗಳ ಕೋಣೆಯಲ್ಲಿ ಇದ್ದಾನೆ ಅಂತ, ಮಂಚದಡಿ ಯಾರೋ ಇದ್ದಾರೆ ಅಂತ.
ಇವ ಬಾಣಾಸುರನೇ ಬರ್ತಾನೆ ಇಡೀ ಸೇನೆಯನ್ನು ಹಿಡ್ಕೊಂಡು ಬಂದು ಅವನನ್ನು ಬಂಧನ ಮಾಡ್ತಾರೆ, ಅನಿರುದ್ಧನನ್ನು ಬಂಧನ ಮಾಡ್ತಾರೆ. ಈ ಸುದ್ದಿ ಕೃಷ್ಣನಿಗೆ ಹೋಗಿ ನಾರದರು ಹೋಗಿ ಹೇಳ್ತಾರೆ ಕೃಷ್ಣನಿಗೆ. ನಾರದರು ಹೋಗ್ತಾರೆ, ಎಲ್ಲರ ಎಲ್ಲ ಆರಾಮ? ಹಾ, ಎಲ್ಲ ಆರಾಮ್. ಎಂತ ಆರಾಮ, ಅಲ್ಲಿ ನಿನ್ನ ಇಬ್ರಿಬ್ರು ಮಕ್ಕಳು ಹೋಗಿದ್ದಾರೆ, ನಿನ್ನ ಒಬ್ಬ ಮೊಮ್ಮಗ ಹೋಗಿದ್ದಾನೆ, ಎಂತ ಸಹ ಗೊತ್ತೇ ಇಲ್ಲ ನಿಂಗೆ. ಅವನಿಗೆ ಎಲ್ಲಿಂದ ಗೊತ್ತಾಗ್ತದೆ? ಇಲ್ಲಿ ಸಾವಿರ ಸಾವಿರ ಇದ್ದಾರೆ, ಅಕ್ಷೋಹಿಣಿ ಸೇನೆನೇ ಉಂಟು ಅವನದ್ದು, ನಾರಾಯಣಿ ಸೇನೆನೇ ಉಂಟು, ಅವನಿಗೆ ಯಾರು ಒಬ್ರು ಹೋದ್ರೆ ಗೊತ್ತಾಗ್ತದಾ? ಆದ್ರೂ ಗೊತ್ತಾಗ್ತದೆ, ಆದ್ರೂ ನಾಟಕ, ಯಾಕಂದ್ರೆ ನಂಬಿಕೆ ಉಂಟು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಈ ಸುದ್ದಿ ಗೊತ್ತಾದ್ಮೇಲೆ ಅನಿರುದ್ಧ ಬಂಧನದಲ್ಲಿದ್ದಾನೆ ಅಂತ ಕೃಷ್ಣ ಬರ್ತಾನೆ. ಕೃಷ್ಣ ಬಂದು ಆ ಬಾಣಾಸುರ ಜೊತೆ ಯುದ್ಧಕ್ಕೆ ಹೋಗ್ತಾನೆ. ಈ ಬಾಣಾಸುರ ರುದ್ರನ ದೊಡ್ಡ ಭಕ್ತ, ಹಾಗಾಗಿ ಪಟ್ಟ ಆ ರುದ್ರದೇವರನ್ನು ಕರೀತಾನೆ. ರುದ್ರದೇವರು ಇವನ ರಕ್ಷಣೆಗೆ ಬರ್ತಾರೆ. ನಂತರ ರುದ್ರದೇವರ ಜೊತೆ ಸಹ ಪರಮಾತ್ಮ ಯುದ್ಧ ಮಾಡ್ತಾನೆ. ಯುದ್ಧ ರುದ್ರದೇವರು ಮತ್ತೆ ಬಾಣಾಸುರ, ಈ ಸಡೆ ಈ ಈ ಕಡೆ ಕೃಷ್ಣ. ಅವರು ಜ್ವರವನ್ನು ಬಿಡ್ತಾರೆ, ಎಲ್ಲ ಯಾದವರ ಮೇಲೆ ಜ್ವರವನ್ನು ಬಿಡ್ತಾರೆ. ಅದಕ್ಕೆ ಕೃಷ್ಣ ಅವರನ್ನೆಲ್ಲ ನಿವಾರಣೆ, ಆ ಜ್ವರವನ್ನೆಲ್ಲ ನಿವಾರಣೆ ಮಾಡಿ ಇವನು ಒಂದು ಜ್ವರವನ್ನು ಬಿಡ್ತಾನೆ. ಒಂದು ಶೈವ ಜ್ವರ, ಇನ್ನೊಂದು ವೈಷ್ಣವ ಜ್ವರ ಅಂತ. ಈ ವಿಷ್ಣು ಬಿಟ್ಟಂತದ್ದು ಇದು ವೈಷ್ಣವ ಜ್ವರ. ಈ ಜ್ವರ ಎಲ್ಲ ಆ ಕೃಷ್ಣನ ಸೈನಿಕರನ್ನು ಜ್ವರದಿಂದ ಮುಕ್ತಾಯಗೊಳಿಸಿ ಈ ಬಾಣಾಸುರನ ಸೈನ್ಯಕ್ಕೆ ಜ್ವರ ಬರ್ತದೆ. ಇದೆಲ್ಲ ಆದಾಗ ರುದ್ರದೇವರು ಪ್ರಾರ್ಥನೆ ಮಾಡ್ತಾರೆ, ಅಲ್ಲ ನನ್ನ ಭಕ್ತ ಇವನನ್ನು ಬಿಟ್ಟು ಬಿಡು ಅಂತ. ಆದ್ರೆ ಪರಮಾತ್ಮ ಸರಿ ಹೀಗೆ ಮಾಡಿದಾನೆಲ್ಲ, ಕೊಲ್ಲಬೇಕು, ಯಾಕಂದ್ರೆ ಅನಿರುದ್ಧನನ್ನು ವಾಪಸ್ ಕರ್ಕೊಂಡು ಬರ್ಬೇಕು. ಆದ್ರೆ ರುದ್ರದೇವರು ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕೇನ್ ಮಾಡ್ತಾರೆ, ಈ ಬಾಣಾಸುರನಿಗೆ ತುಂಬಾ ಕೈಗಳು, ಎಲ್ಲಾ ಕೈಗಳನ್ನು ಕತ್ತರಿಸಿ ಎರಡೇ ಕೈ ಬಿಟ್ಟು ಅವನನ್ನು ಬಿಟ್ಟು ಬಿಡ್ತಾರೆ. ಆಗ ಈ ಬಾಣಾಸುರ ಕೃಷ್ಣನ ಹತ್ರ ಶರಣಾಗತನಾಗಿ ಅನಿರುದ್ಧನನ್ನು ಬಿಟ್ಟು ಕಳಿಸ್ತಾನೆ. ಅದಾದ್ಮೇಲೆ ಈ ಅನಿರುದ್ಧ ಮತ್ತೆ ಉಷಾದೇವಿ ಇವರು ಮದುವೆ ಆಗ್ತಾರೆ ಅಂತ. ಹೀಗೆ ಕೃಷ್ಣ ಸಜ್ಜನರನ್ನು ಉದ್ಧಾರ ಮಾಡ್ತಾ ದುಷ್ಟರನ್ನು ನಿಗ್ರಹಿಸ್ತಾ ತನ್ನ ಲೀಲೆಯನ್ನು ತೋರಿಸ್ತಾ ಇದ್ದಾನೆ. ಅದನ್ನು ಇನ್ನೂ ನಾವು ಚಿಂತನೆ ಮಾಡ್ತಾ ಇರುವ ಅಂತ ಹೇಳುತ್ತಾ ಶ್ರೀಪಾದರಿಗೆ ನಮಸ್ಕಾರ ಮಾಡುತ್ತಾ ಇಂದಿನ ಪ್ರವಚನ ಮುಕ್ತಾಯಗೊಳಿಸ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.